ಸಭಾಧ್ಯಕ್ಷರೇ, ಅಲ್ಪ ಏರ್ಲ ಜನ ಇಜ್ಜಿ, ಏರ್ಲ ಇಲ್ಲ ರಡ್ಡೆ ಜನ ಎಮ್ ಎಲ್ ಎ ನಕ್ಲಾದ ಬತ್ತನಾರ್ ಈರು ಸಭಾಧ್ಯಕ್ಷರಾದ ಕುಳಿದಾರೆ. ಐದಾದ ಈರ್ನ ಕೈತಲ್ದ ಏರಿಯಾ ಸಭಾಧ್ಯಕ್ಷರೇ, ಈರ್ಲ ಪಣಿತಿ ಸಹಕಾರ ಈರ್ನ ಪಕ್ಕದ ಜಾಗ ಎಲ್ಲ ಸಭಾಧ್ಯಕ್ಷರೇ, ಈರ್ ಪಣಿ ಸಹಕಾರ ಕೊಡ್ತದನ್ನು ಖಂಡಿತ ಮಲ್ಪಾಯಿ ಜನ ಅಂಡ ಭಾರಿ ಭಂಗ ಆಪುಂಡು. ಈರ್ನ ಈರ್ ಎಲ್ಲೇ ಪುನಃ ಗೊಬ್ಬೊಂದಿತ್ತಿನ ಊರು ವಿಟ್ಲ ಅಂಚ
ಅಂದ್ರೆ ಹೆಂಗ್ ಅರ್ಥ ಆಪುಂಡು ಮಾರ್ರೆ, ಮುಕ್ಲೆಗ್ ಅರ್ಥ ಆಪುಂಡು ಇದು
ಅಲ್ಲ ಆಂಡ ಈರೆಗಾನ್ಲ ಗೊತ್ತಾವಡು ಬನ್ನಿಕ್ ಬೇತೆ ಏರ್ಲ ಇಜ್ಜತ್ತ ಈರೆಗಾನ್ಲ ಗೊತ್ತಾವಡು ತುಳುಟು ಬಾದ್ನೆ ಸಭಾಧ್ಯಕ್ಷ.
ಹೆಂಗ್ ಕರೆಕ್ಟ್ ಗೊತ್ತುಂಡು.
ಈರಾನ್ಲ ಒಂಜಿ ಪಂಡಿದೆ ಆರಡ ಒಂಜಿ ಪನ್ಪಾವ್ಲೆಕ್ಕ ಅವ್ರ ಹತ್ರ ನೀವಾದ್ರೂ ಒಂದು ಹೇಳಿ, ನಮ್ಮ ಕಂದಾಯ ಮಂತ್ರಿಗಳ ಹತ್ರ ಹೇಳಿದನ್ನು ಮಾಡಿಕೊಡ್ಬೇಕು.
ಅಶೋಕ್ ಕುಮಾರ್ ರೈ.
ಸಭಾಧ್ಯಕ್ಷರೇ, ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ವಿಟ್ಲ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಪಾಯಿಂಟ್ ಮೂರು ಎಂಟು ಸೆನ್ಸ್ ಜಾಗವನ್ನು ಮಂಜೂರು ಮಾಡ್ತಾರೆ ಸಭಾಧ್ಯಕ್ಷರೇ. ನಮ್ಮ ದಕ್ಷಿಣ Kannada ಜಿಲ್ಲೆ ಎತ್ತರ ತಗ್ಗು ಪ್ರದೇಶದಿಂದ ಕೂಡಿದ್ರಿಂದ ಅದರಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಸಭಾಧ್ಯಕ್ಷರೇ. ಅಂದರೆ ಟ್ವೆಂಟಿ ತರ್ಟಿ ಆಗ್ತದೆ ಸಭಾಧ್ಯಕ್ಷರೇ. ಅಲ್ಲಿ ಈಗ ಒಂದು ಇನ್ನೂರು ಜನರಿಗೆ ಏನು ಮಂಜೂರಾಗಿದೆ, ಆ ಮಂಜೂರು ಮಾಡಿದವರು ಯಾರೂ ಹಕ್ಕುಪತ್ರಗಳನ್ನು ಪಡ್ಕೊಂಡಿಲ್ಲ. ಹಿಂದೆ BJP ಸರ್ಕಾರ ಇರುವಾಗ ಅದನ್ನು ಪಟ್ಟಣ ಪಂಚಾಯತ್ ಆಗಿ ಅನೌನ್ಸ್ ಮಾಡುವಾಗ ಆ ಹಿಂದೆ ಏನು ಅಪ್ಲಿಕೇಶನ್ಗಳಿದೆ ಅದನ್ನು ಯಾರನ್ನೂ ಕನ್ಸಿಡರ್ ಮಾಡದೆ ಪಟ್ಟಣ ಪಂಚಾಯತ್ ಆಗಿ ಘೋಷಣೆ ಮಾಡೋದು ಅಭಿವೃದ್ಧಿ ಪ್ರಕಾರದಲ್ಲಿ ಅದನ್ನು ಎಲ್ಲರೂ ಒಪ್ತಾರೆ. ಆದರೆ ಹಿಂದೆ ಕೊಟ್ಟಿರುವಂಥ ಅಪ್ಲಿಕೇಶನ್ಗಳು ಯಾವುದನ್ನು ಕನ್ಸಿಡರ್ ಮಾಡದೆ ಈಗ ಅವರಿಗೆ ಒಂದು ಪಾಯಿಂಟ್ ಮೂರು ಸೆನ್ಸ್ ಜಾಗ ಕೊಟ್ಟರೆ ಮನೆ ಕಟ್ಟಲಿಕ್ಕೆ ಆಗುದಿಲ್ಲ, ಜೊತೆಯಲ್ಲಿ ಬ್ಯಾಂಕ್ ಸಾಲನೂ ಕೂಡ ಸಿಗುವುದಿಲ್ಲ. ಅಲ್ಲಿಯ ಜನ, ನಾನು ಮಾನ್ಯ ಕಂದಾಯ ಸಚಿವರ ಹತ್ರ ಹೇಳುವಂಥದ್ದು, Karnataka revenue act nineteen sixty ಫೋರ್ಗೆ ಬದಲಾವಣೆ ತಂದು ಅಟ್ಲೀಸ್ಟ್ ಈಗ ನಗರಾಭಿವೃದ್ಧಿ ಇಲಾಖೆಯಲ್ಲಿ ದಕ್ಷಿಣ Kannada ಉಡುಪಿ ಜಿಲ್ಲೆಗೆ ಒಂದು ಸಪರೇಟ್ ಕೆಲವು ಕಾನೂನುಗಳನ್ನು ಪರಿವರ್ತನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಇಲ್ಲಿಯೂ ಕೂಡ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ನಗರ ಪ್ರದೇಶದಲ್ಲಿ ಈಗ ನಗರಸಭಾ ವ್ಯಾಪ್ತಿಯಲ್ಲಿ ಎರಡೂವರೆ ಎರಡು ಟೂ ಪಾಯಿಂಟ್ ಸೆವೆನ್ ಫೈವ್ ಸೆಂಟ್ ಜಾಗ ಕೊಡ್ತಾರೆ ಸಭಾಧ್ಯಕ್ಷರೇ.
ಓಕೆ, ಗೊತ್ತಾಯಿತು.
ಇದು ಭಾರಿ ಸಿ ನಮ್ಮ ಸಭಾಧ್ಯಕ್ಷರೇ, ಅಲ್ಪ ಏರ್ಲ ಜನ ಇಜ್ಜಿ, ಏರ್ಲ ಇಲ್ಲ ರಡ್ಡೆ ಜನ ಎಮ್ ಎಲ್ ಎ ನಕ್ಲಾದ ಬತ್ತನಾರ್ ಈರು ಸಭಾಧ್ಯಕ್ಷರಾದ ಕುಳಿದಾರೆ. ಐದಾದ ಈರ್ನ ಕೈತಲ್ದ ಏರಿಯಾ ಸಭಾಧ್ಯಕ್ಷರೇ, ಈರ್ಲ ಪಣಿತಿ ಸಹಕಾರ ನೀವು ಸ್ವಲ್ಪ ಸಹಕಾರ ಕೊಟ್ಟು ಕಂದಾಯ ಮಂತ್ರಿಗಳು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಮತ್ತೆ ಹೆಂಗ್
ಅವರು ಮನಸ್ಸು ಮಾಡಿದರೆ ಖಂಡಿತ ಇದನ್ನು ಮಾಡ್ತಾರೆ. ಈರ್ನ ಪಕ್ಕದ ಜಾಗ ಎಲ್ಲ ಸಭಾಧ್ಯಕ್ಷರೇ, ಈರ್ ಪಣಿ ಸಹಕಾರ ಕೊಡ್ತದನ್ನು ಖಂಡಿತ ಮಲ್ಪಾಯಿ ಜನ ಅಂಡ ಭಾರಿ ಭಂಗ ಆಪುಂಡು. ಈರ್ನ ಈರ್ ಎಲ್ಲೇ ಪುನಃ ಗೊಬ್ಬೊಂದಿತ್ತಿನ ಊರು ವಿಟ್ಲ ಅಂಚ ಅಲ್ಲ ಆಂಡ ಈರೆಗಾನ್ಲ ಗೊತ್ತಾವಡು ಬನ್ನಿಕ್ ಬೇತೆ ಏರ್ಲ ಇಜ್ಜತ್ತ ಈರೆಗಾನ್ಲ ಗೊತ್ತಾವಡು ತುಳುಟು ಬಾದ್ನೆ ಸಭಾಧ್ಯಕ್ಷ.
ಅಂದ್ರೆ ಹೆಂಗ್ ಅರ್ಥ ಆಪುಂಡು ಮಾರ್ರೆ, ಮುಕ್ಲೆಗ್ ಅರ್ಥ ಆಪುಂಡು ಇದು ಹೆಂಗ್ ಕರೆಕ್ಟ್ ಗೊತ್ತುಂಡು.
ಈರಾನ್ಲ ಒಂಜಿ ಪಂಡಿದೆ ಆರಡ ಒಂಜಿ ಪನ್ಪಾವ್ಲೆಕ್ಕ ಅವ್ರ ಹತ್ರ ನೀವಾದ್ರೂ ಒಂದು ಹೇಳಿ, ನಮ್ಮ ಕಂದಾಯ ಮಂತ್ರಿಗಳ ಹತ್ರ ಹೇಳಿದನ್ನು ಮಾಡಿಕೊಡ್ಬೇಕು. ಯಾಕಂತ ಹೇಳಿದ್ರೆ ತುಂಬಾ ಜನ ಇದು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ದಕ್ಷಿಣ Kannada ಉಡುಪಿ ಜಿಲ್ಲೆಗೆ ಸಭಾಧ್ಯಕ್ಷರೇ ಮಾತಾಡುವವರು ಕಡಿಮೆ, ನಮ್ಮನ್ನು ಕೇಳುವವರು ಕಡಿಮೆ ಆಗಿದೆ ಸಭಾಧ್ಯಕ್ಷರೇ. ಇವತ್ತು ಅಡಿಕೆ ಬೆಲೆ ನೋಡಿ ಸಭಾಧ್ಯಕ್ಷರೇ, ನಮ್ಮ ಬೀಜ ಅಲ್ಲ ಆಯ್ತು ಆಯ್ತು ಇದರ ಬಗ್ಗೆ ಇದರ ಬಗ್ಗೆ
ಅದೀಗ ಈಗ one point three eight cents two point seven ಮಾಡಬೇಕೀಗ, ಅದು ಸರ್ ಉತ್ತರ ಕೊಡ್ತದೆ.
ಆಕ್ಟ್ಗೆ ನಾನು ಈ ಸ್ಟೇಜಲ್ಲಿ ಅಮೆಂಡ್ ಮಾಡುವಂತಹದ್ದು ಸರ್ಕಾರದ ಮುಂದೆ ಪ್ರಸ್ತಾವನೆ ಇಲ್ಲ ಅಧ್ಯಕ್ಷರೇ. ಬೇರೆ ರೂಪದಲ್ಲಿ ಏನಾದರೂ ಸಾಲ್ವ್ ಮಾಡ್ಲಿಕ್ಕಾಗುತ್ತಾ ಪ್ರಯತ್ನ ಮಾಡ್ತೇನೆ
ಓಕೆ, ಅರ್ಥನ ಅದನ್ನ ಭಾಷೆ ನೋಡ ಸರ್ ನೋಡ್ತದೆ ಹೇಳಿದರು.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಭಾರಿ ಅಲ್ಲ ಅದನ್ನು ನೋಡಿ ಅನ್ನ ಸರ್ಕ್ಯುಲರ್ ಮುಖಾಂತರ ಇದು ಮಾಡಿಕೊಡುವಂತ ಕೆಲಸಗಳು ಆಗಬೇಕು ಸಭಾಧ್ಯಕ್ಷರೇ.
ಅಧ್ಯಕ್ಷರೇ. ನನಗೆ.